Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕ್ ಏನಂದ್ರೆ, ಕನಸಲ್ಲಿ ಚಿನ್ನ ಮತ್ತು ಆಭರಣಗಳನ್ನು ನೋಡುವುದು ಅಂದ್ರೆ ಅದರರ್ಥ ಏನು ಅಂತ ತಿಳಿಯೋಣ. ಇನ್ನು ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ಆಭರಣ ಮತ್ತು ಚಿನ್ನಾಭರಣಗಳನ್ನು ನೋಡುವುದು ಅಂದ್ರೆ ಅದನ್ನು ಒಳ್ಳೆಯದು ಅಂತ ಪರಿಗಣಿಸಲಾಗುತ್ತೆ. ಇನ್ನು ಕನಸಲ್ಲಿ ಚಿನ್ನಾಭರಣವನ್ನು ಕಂಡವರು ಧನ್ಯರಾಗುತ್ತಾರೆ ಎಂಬುದು ಮುಖ್ಯ ನಂಬಿಕೆ. ಅಂತಹ ಜನರು ತಮ್ಮ ಆಸೆಗಳನ್ನು ಪೂರೈಸುತ್ತಾರೆ ಅಂತ ಅರ್ಥ. ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳಲು ಅವಕಾಶ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ನೀವು ಚಿನ್ನ ಮತ್ತು ಆಭರಣಗಳನ್ನು ಕನಸು ಕಾಣುವುದು ಮತ್ತು ನೀವು ಅತೃಪ್ತರಾಗಿದ್ದೀರಿ ಅಥವಾ ಅಳುವುದು ಅಥವಾ ನೀವೇನಾದರೂ ಚಿನ್ನವನ್ನು ಕಳೆದುಕೊಳ್ಳುವ ಕನಸು ಅಂದರೆ ಇದು ತಪ್ಪಿದ ಅವಕಾಶ ಅಂತ ಅರ್ಥ. ನೀವು ಜಾಗರೂಕರಾಗಿರಬೇಕು ಮತ್ತು ಸಣ್ಣದೊಂದು ಅವಕಾಶ ಸಿಕ್ಕಾಗ ಕೂಡ ಅದನ್ನು ನೀವು ಸರಿಯಾಗಿ ಬಳಸಿಕೊಳ್ಬೇಕು ಎಂಬ ಅರ್ಥವನ್ನು ನೀಡುತ್ತೆ. ಮತ್ತು ಆಭರಣಗಳ ಕನಸು ಕಾಣುವುದು ಮತ್ತು ನಿಮ್ಮ ಕುಟುಂಬದ ಸದಸ್ಯರು ಮತ್ತು ನೀವು ಅವುಗಳನ್ನು ಧರಿಸುವ ಕನಸು ಅಂದರೆ ಮದುವೆ ಅಥವಾ ವಿಶೇಷ ವ್ಯಕ್ತಿಯನ್ನು ಭೇಟಿ ಮಾಡುವುದು ಅಂತ ಅರ್ಥ. ಇದು ಕುಟುಂಬದಲ್ಲಿ ಸಂತೋಷದ ಸಂದರ್ಭವನ್ನು ಕೂಡ ಅರ್ಥೈಸುತ್ತೆ. ಇನ್ನು ಕನಸಲ್ಲಿ ನಿಮ್ಮ ಶತ್ರುಗಳು ಚಿನ್ನದ ಆಭರಣಗಳನ್ನು ಧರಿಸುತ್ತಾರೆ ಅಂತ ನೀವು ಕನಸು ಕಾಣುವುದು ಅಂದರೆ ನಿಮ್ಮ ಶತ್ರುಗಳ ಪ್ರಗತಿಯ ಬಗ್ಗೆ ನೀವು ಒಂಥರ ಅಸೂಯೆಯನ್ನ ಪಡುತ್ತೀರಾ ಅಂತ ಅರ್ಥ. ಇನ್ನು ನಿಮ್ಮ ಶತ್ರುಗಳು ಮೇಲುಗೈ ಸಾಧಿಸುತ್ತಾರೆ ಎಂಬ ಅರ್ಥವನ್ನು ಕೂಡ ಇದು ನೀಡುತ್ತೆ.
Audio Jungle.